Hi guys, I am Gayana Priya and welcome back to my channel. Guys, ಗೃಹ ಪ್ರವೇಶ ವಿಡಿಯೋ ಫಸ್ಟ್ ಪಾರ್ಟ್ ನೀವು ನೋಡಿಲ್ಲ ಅಂದರೆ ಹೋಗಿ ನೋಡಿ, ಓಕೆನಾ? ಚಪ್ರದ ಪೂಜೆ ಎಲ್ಲ ಮುಗೀತು. ಮುಗಿಸ್ಕೊಂಡು ಈಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಕುತ್ಕೊಂಡಿದ್ದೀವಿ. ಗೈಸ್, ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಂದು ಬೇಗ ಬೇಗ ರೆಡಿ ಆದೆ. ಈ ಕಲರ್ ಕಾಂಬಿನೇಷನ್ ಸ್ಯಾರಿ ನನಗೆ ತುಂಬಾ ಇಷ್ಟ. ಬದಲು ಇನ್ನೊಂದು ಸ್ಯಾರಿ ಉಟ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಇದನ್ನೇ ಫೈನಲ್ ಡಿಸೈಡ್ ಮಾಡಿದೆ.
ಗೈಸ್, ಸತ್ಯನಾರಾಯಣ ಪೂಜೆ ಈಗ ಸ್ಟಾರ್ಟ್ ಆಗಿದೆ. ಆ, ಸ್ವಾಮಿಯವರು ಮಂತ್ರ ಹೇಳ್ತಾ ಇದ್ದಾರೆ. ಸೊ ಆಲ್ ಆಲ್ರೆಡಿ ಪೂಜೆ ಸ್ಟಾರ್ಟ್ ಆಗಿದೆ. ಎಲ್ಲರೂ ಕೂತಿದ್ದಾರೆ, ಅಣ್ಣ, ಅತ್ತಿಗೆ, ಅಕ್ಕ ಎಲ್ಲರೂ. ಆ, ದೊಡ್ಡಕ್ಕ ನನ್ನ ಜೊತೆಗಿದ್ದಾಳೆ. ಈಗ ನಾನು ಸ್ಯಾರಿ ಉಡ್ಕೊಂಡು ರೆಡಿ ಆಗಿದ್ದೀನಿ. ಇವಾಗ ಹೋಗಿ ಪೂಜೆ ಕೂತ್ಕೊತೀನಿ.
ಶುಭಕರೇ ನಮಃ, ಓಂ ಸತ್ಯೇ ನಮಃ, ಓಂ ವಿಮಲಾಯ ನಮಃ, ಓಂ ವಿಶ್ವಜನನ್ಯೇ ನಮಃ, ಓಂ ದೃಷ್ಟ್ಯೇ ನಮಃ, ಓಂ ದಾರಿದ್ರ್ಯನಾಶಿನ್ಯೇ ನಮಃ, ಓಂ ಪ್ರೀತಪುಷ್ಕರಣ್ಯೇ ನಮಃ, ಓಂ ಶಾಂತಾಯ ನಮಃ, ಓಂ ಶುಕ್ಲಮಾಲ್ಯಾಂ ವರಾಯ ನಮಃ, ಓಂ ಶ್ರೀಯೇ ನಮಃ, ಓಂ ಭಾಸ್ಕರೇ ನಮಃ, ಓಂ ಬಿಲ್ವನಿಲಯಾಯ ನಮಃ, ಅಂಗಾಯ ನಮಃ, ಓಂ ಹರಿಣ್ಯೇ ನಮಃ, ಓಂ ಯಮಮಾಲಿನ್ಯೇ ನಮಃ, ಓಂ ಧನಧಾನ್ಯಕರೇ ನಮಃ, ಓಂ ಸಿದ್ಧಯೇ ನಮಃ, ಓಂ ಸ್ತ್ರೇಣ ಸೌಮ್ಯಾಯ ನಮಃ, ಓಂ ಶುಭಪ್ರದಾಯ ನಮಃ.
ಗೈಸ್, ಪೂಜೆ ನಡೀತಾ ಇದೆ ಒಳಗಡೆ, ಸತ್ಯನಾರಾಯಣ ಪೂಜೆ. ಅಣ್ಣ ಮತ್ತು ಅತ್ತಿಗೆ ಕೂತಿದ್ದಾರೆ. ಆ, ಮಮ್ಮಿ, ಅಕ್ಕ, ಚಿಕ್ಕಕ್ಕ ಎಲ್ಲರೂ ಒಳಗಿದ್ದಾರೆ. ಸೊ ನಾನೀಗ ಸ್ವಲ್ಪ ಹೊರಗಡೆ ಬಂದೆ. ಗೈಸ್, ಎಕ್ಸಾಕ್ಟ್ ಮ್ಯಾಚಿಂಗ್ ಜ್ಯುವೆಲರಿ ನನ್ನ ಹತ್ರ ಇತ್ತು. ಸೊ ಅದನ್ನು ಮ್ಯಾಚ್ ಮಾಡಿಕೊಂಡು ಈ ಸ್ಯಾರಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಬ್ಯಾಂಗಲ್ಸ್ ಕೂಡ ಎಕ್ಸಾಕ್ಟ್ ಮ್ಯಾಚ್ ನನ್ನ ಹತ್ರ ಇತ್ತು. ಗೈಸ್, ಈ ರೀತಿಯಾಗಿ ನಾನು ರೆಡಿಯಾಗಿದ್ದೀನಿ. ಆ್ಯಕ್ಚುಲಿ ಈ ಸ್ಯಾರಿ ಚಿಕ್ಕಕ್ಕ ನನಗೆ ಗಿಫ್ಟ್ ಕೊಟ್ಟಿದ್ದು. ನನಗಂತೂ ತುಂಬ ಫೇವ್ರೆಟ್ ಸ್ಯಾರಿ ಇದು. ಆ, ಏನಪ್ಪ ಅಂದರೆ, ಈ ಮನೆ ಏನಿದೆ, ಈ ಮನೆ ನಮ್ಮ ಅಣ್ಣಂಗೆ ಒಂದು ದೊಡ್ಡ ಡ್ರೀಮ್ ಹೌಸ್ ಅಂತಲೇ ಹೇಳ್ಬೋದು. ಆಲ್ರೆಡಿ ಬ್ಯಾಂಗ್ಳೂರಲ್ಲಿ ಒಂದು ಮನೆ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ನೇಟಿವಲ್ಲಿ ಒಂದು ದೊಡ್ಡ ಮನೆ, ಆ, ಒಂದು ವಿಲ್ಲಾ ಕಟ್ಟಿಸ್ಬೇಕು ಅನ್ನೋದು ಅವನ ಡ್ರೀಮ್ ಆಗಿತ್ತು ಎಷ್ಟೋ ವರ್ಷದಿಂದ. ಸೊ ಈ ವಿಷಯ ಹೇಳೋಣ ಅಂತ ಹೊರಗಡೆ ಬಂದಿದ್ದೆ ನಿಮ್ಮ ಹತ್ರ. ಸೊ ಇವಾಗ ಒಳಗಡೆ ಹೋಗ್ತೀನಿ, ಪೂಜೆ ನಡೀತಾ ಇದೆ, ಇಲ್ಲ ಅಂದರೆ ಮಮ್ಮಿ ಬೈತಾರೆ. ಬನ್ನಿ ಹೋಗೋಣ. ಗೈಸ್, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಹೋಮ್ ಟೂರ್ ಮಾಡ್ತೀನಿ ಅಂತ. ಸೊ ಫಸ್ಟ್ ಮನೆ ಹೆಸರಿಂದ ಸ್ಟಾರ್ಟ್ ಮಾಡೋಣ, ಓಕೆನಾ?
ಗೈಸ್, ಮನೆ ಹೆಸರು ಬಂದು the Jivansh villa ಅಂತ. ಆ, ಈ ರೀತಿಯಾಗಿ ಫ್ರಂಟ್ ಸೈಡ್ ಲುಕ್ ಕಾಣುತ್ತೆ. ಆ, ಎರಡು ಗೇಟ್ ಇದೆ, ಒಂದು ದೊಡ್ಡ ಗೇಟ್, ಇನ್ನೊಂದು ಚಿಕ್ಕ ಗೇಟ್.
ಗೈಸ್, ಈ ವ್ಲಾಗ್ ಏನಿದೆ ಅದು ಕೊನೆ ತನಕ ನೋಡಿ, ವಾವ್ ಅಂತೀರ, ಅಷ್ಟು ಚೆನ್ನಾಗಿದೆ ಈ ಒಂದು ಮನೆ. ಆ್ಯಂಡ್ ಗೇಟಿಂದ ಒಳಗಡೆ ಬಂದರೆ ಫಸ್ಟ್ ಅಟ್ರ್ಯಾಕ್ಟಿವ್ ಅಂತ ಅನಿಸೋದೇ ಲಾನ್. ಅಷ್ಟು ಚೆನ್ನಾಗಿ ಆ, ಕಾಣುತ್ತೆ, ಅಷ್ಟು ಅಟ್ರ್ಯಾಕ್ಟಿವ್ ಆಗಿ ಕಾಣುತ್ತೆ ಈ ಮನೆಗೆ.
ಕಂಪ್ಲೀಟ್ ಪ್ಲ್ಯಾನ್ ಏನಿದೆ ಅದು ನನ್ನ ಅಣ್ಣಂದು. ಆ್ಯಂಡ್ ಇದು ಸೆಕೆಂಡ್ ಡೋರ್, ಲಾನ್ಗೆ ಎಂಟ್ರಿ ಆಗೋದಕ್ಕೋಸ್ಕರ ಒಳಗಡೆಯಿಂದ, ಸೊ ಅದಕ್ಕೋಸ್ಕರ ಆ ಒಂದು ಸೆಕೆಂಡ್ ಡೋರ್ ಇದೆ. ಗೈಸ್, ಇದು ಮೇನ್ ಡೋರ್ ಹಾಲ್ಗೆ ಎಂಟರ್ ಆಗೋಕ್ಕೆ. ಇಲ್ಲಿಂದ ವ್ಯೂ ತುಂಬಾ ಚೆನ್ನಾಗಿ ಕಾಣುತ್ತೆ ಮನೆ. ಆ್ಯಂಡ್ ಇದೆಲ್ಲ ಸ್ಟೆಪ್ಸ್ಗೆಲ್ಲ ಡೆಕೋರೇಷನ್ಸ್ ಮಾಡಿರೋದು ನಾವೇ. ತುಂಬ ಟೈಮ್ ತಗೊಂಡು ತುಂಬ ಚೆನ್ನಾಗಿ ಡೆಕೋರೇಷನ್ಸ್ ಮಾಡೋಣ ಅಂತ ಮಾಡಿದ್ವಿ. ಸ್ಟೆಪ್ಸ್ ಎಲ್ಲ ಹತ್ಕೊಂಡು ನಾವು ಮೇಲ್ಗಡೆ ಹೋದರೆ ಅಲ್ಲಿ ರೂಮ್ಸ್ ಇದೆ. ಸೊ ಇಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿ ಕಟ್ಟಿರುವಂಥ ಮನೆ ಇದು. ನಿಮ್ಗೆ ಇಷ್ಟ ಆಗಿದರೆ ಕಮೆಂಟ್ಸ್ ಮಾಡಿ ಹೇಳಿ ಹೇಗಿದೆ ಮನೆ ಅಂತ. ಗೈಸ್, ಆ ಲಾನ್ಗೂ ಅಲ್ಲಲ್ಲೇ ಹಾಕಿರೋ ಆ ಲೈಟಿಂಗಿಗೂ ಲಾನ್ಗೆ ಎಂಟರ್ ಆಗೋಕ್ಕೆ ಆ ಡೋರ್ ಡಿಸೈನ್ ಆಗಿರ್ಬೋದು ತುಂಬಾ ಚೆನ್ನಾಗಿದೆ, ತುಂಬ ಅಟ್ರ್ಯಾಕ್ಟಿವ್ ಆಗಿದೆ. ಬರ್ತ್ಡೇ ಪಾರ್ಟೀಸ್ ಆಗಿರ್ಬೋದು, ಇಲ್ಲಾಂದರೆ ಚಿಕ್ಕ ಚಿಕ್ಕ ಫಂಕ್ಷನ್ಸ್ ಆಗಿರ್ಬೋದು, ಆ ಲಾನಲ್ಲಿ ಮಾಡೋದಕ್ಕೆ, ಸೆಲೆಬ್ರೇಷನ್ ಮಾಡೋಕ್ಕೆ ತುಂಬಾ ಚೆನ್ನಾಗಿದೆ ಆ ಲಾನ್. ಆ್ಯಂಡ್ ನೆಕ್ಸ್ಟ್ ಬಂದು ಕಿಚನ್ ಗೈಸ್. ಕಿಚನ್ ಡಿಸೈನ್ ಬಂದು ನನಗೆ ತುಂಬಾ ಇಷ್ಟ ಆಯಿತು. ಅಲ್ಲಿ ಒಂದು ಚಿಕ್ಕದಾಗಿ ಪುಟ್ಟದಾಗಿ ಒಂದು ಸ್ಟೋರ್ ರೂಮ್ ಇದೆ, ಬೇಕಿಲ್ಲದಿರೋ ವಸ್ತುಗಳನ್ನ ಅಲ್ಲಿ ಇಡಬಹುದು.
ನಮ್ಮ ಅಣ್ಣನ ಮನೆ ಡ್ರೀಮ್ ಹೌಸ್ ತುಂಬ ಚೆನ್ನಾಗಿ ಬಂದಿದೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.